ಮಕ್ಕಳಿಗೆ ಕಿವಿ ಯಾಕೆ ಸೋರುತ್ತೆ ಮತ್ತೆ ಅದಕ್ಕೆ ಏನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ doctor Sunil. Follow this account and share it your family members. ನಿಮ್ಗೆ ಏನೇ ಡೌಟ್ ಇದೆ ಅಂತಂದರೆ ಕಾಮೆಂಟ್ ಮಾಡಿ, ನನಗೆ ತಿಳಿಸ್ಕೊಡಿ. ಮಕ್ಕಳಲ್ಲಿ ಎಸ್ಪೆಷಲಿ 3 ಮಂತ್ಸಿಂದ 3 ಇಯರ್ಸ್ವರೆಗೂ ಇರೋ ಮಕ್ಕಳಲ್ಲಿ ನಾವು ಈ ಥರ ಕಿವಿ ಸೋರೋದು ಅನ್ನೋದು ಕಾಮನ್ ಆಗಿ ನೋಡ್ತಾ ಇರ್ತೀವಿ. ಇದು ಯಾಕಾಗತ್ತೆ ಅಂತಂದರೆ ಹಲವಾರು ರೀಸನ್ಸ್ ಇದ್ದಾವೆ. ಕಿವಿಯಿಂದ ಥ್ರೋಟ್ಗೆ ಕನೆಕ್ಷನ್ ಅನ್ನೋದಿರುತ್ತೆ. ಈ ಮಕ್ಕಳಲ್ಲಿ ಈ ಥರ ಕನೆಕ್ಷನ್ ಏನಿರುತ್ತೆ, ಪೈಪ್ ಏನಿರುತ್ತೆ, ಅದು ತುಂಬ ಸ್ಮಾಲ್ ಇರುತ್ತೆ, ಅಷ್ಟೊಂದು ಡೆವಲಪ್ ಆಗಿರಲ್ಲ. ಈ ಮಕ್ಕಳಲ್ಲಿ ಕೋಲ್ಡ್ ಆದಾಗ, ಕಾಫ್ ಆದಾಗ, ಅಡಿನಾಯ್ಡ್ಸ್ ಆದಾಗ, ಥ್ರೋಟ್ ಇನ್ಫೆಕ್ಷನ್ ಆದಾಗ, ಅಲರ್ಜಿ ಆದಾಗ, ಪದೇ ಪದೇ ಬಾಟಲಲ್ಲಿ ಫೀಡ್ ಮಾಡೋದ್ರಿಂದ, ಪೆಸಿಫೈಯರ್ಸ್ ಯೂಸ್ ಮಾಡೋದ್ರಿಂದ ಈ ಪೈಪ್ ಯುಸ್ಟೇಷನ್ ಟ್ಯೂಬ್ ಅನ್ನೋದು ಏನಿರುತ್ತೆ ಅದು ಬ್ಲಾಕ್ ಆಗಿಬಿಡುತ್ತೆ. ಈ ಥರ ಪೈಪ್ ಬ್ಲಾಕ್ ಆದಾಗ ಕಿವಿಯಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಆ ಇನ್ಫೆಕ್ಷನ್ ಅನ್ನೋದು ಕಿವಿಯಲ್ಲಿ ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ. ಮಗುಗೆ ಕಿವಿ ಇನ್ಫೆಕ್ಷನ್ ಆಗಿದೆ ಅಂತ ಹೆಂಗ್ ಗೊತ್ತಾಗತ್ತೆ ಅಂತಂದ್ರೆ, ಮಕ್ಕಳಿಗೆ ಕಿವಿಯಲ್ಲಿ ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ. ಮಕ್ಕಳು ಕಿವಿಯನ್ನು ಪದೇ ಪದೇ ಎಳಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಕಿವಿಯನ್ನು ಹಿಡ್ಕೋತಾ ಇರ್ತಾರೆ, ಮತ್ತು ತುಂಬ ಅಳ್ತಾ ಇರ್ತಾರೆ, ಇರಿಟೇಬಲ್ ಇರ್ತಾರೆ, ಹಾಲು ಕುಡಿಯೋದಿಲ್ಲ. ದೊಡ್ಡ ಮಕ್ಕಳಿದ್ರೆ ಅವರು ಊಟ ತಿನ್ನೋದಿಲ್ಲ, ಯಾಕಂತಂದರೆ ಅಗಿಯಕ್ಕೆ ಹೋದಾಗ ಇಲ್ಲಿ ನೋವು ಬರುತ್ತೆ ಅಂತ ಅವ್ರು ಏನು ಮುಟ್ಟೋದಿಲ್ಲ. ಈ ಥರ ಕಿವಿ ಸೋರಿದಾಗ ಏನು ಮಾಡಬೇಕು ಡಾಕ್ಟರ್ ಅಂತಂದರೆ, ನೀವು ಇಮಿಡಿಯೇಟ್ಲಿ ಪೀಡಿಯಾಟ್ರಿಷನ್ನ ಮೀಟ್ ಮಾಡಬೇಕಾಗತ್ತೆ. ಅವರು ಚೆಕ್ ಮಾಡಿ ಇದು ಇನ್ಫೆಕ್ಷನ್ ಆಗಿದೆ, ಕಿವಿ ಸೋರ್ತಾ ಇದೆ ಅಂತಂದರೆ ಆ್ಯಂಟಿಬಯೋಟಿಕ್ಸ್ ಅನ್ನೋದು ಕೊಡ್ತಾರೆ. ನೀವು ಅದನ್ನು 7 to 10 days ತೊಗೊಬೇಕಾಗತ್ತೆ. ಮತ್ತು ಕಿವಿ ಡ್ರಾಪ್ಸ್ ಅನ್ನೋದು ಕೂಡ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ಬೋದು. ಮತ್ತು ಮಗುಗೆ ಪೇಯ್ನ್ ಆಗಬಾರ್ದು ಅಂತ ಸಿರಪ್ ಕೂಡ ಬರ್ಕೊಟ್ಟಿರ್ತಾರೆ, ಅದನ್ನು ಕೂಡ ತೊಗೊಬೋದು. ನೀವು ಈ ಸಿರಪ್, ಡ್ರಾಪ್ಸ್, ಆ್ಯಂಟಿಬಯೋಟಿಕ್ಸ್ ಎಲ್ಲ ತೊಗೊಂಡು ಒಂದು 48 ಅವರ್ಸ್ ನೋಡ್ಬೋದು. ಫೀವರ್ ಎಲ್ಲ ಕಡಿಮೆ ಆಗಿಬಿಡಬೇಕು. ಕಡಿಮೆ ಆಗಿಲ್ಲ ಅಂತಂದರೆ ಇನ್ನೊಮ್ಮೆ ಪೀಡಿಯಾಟ್ರಿಷನ್ನ ಮೀಟ್ ಮಾಡಿ, ಮೋಸ್ಟ್ಲಿ ENT ಡಾಕ್ಟರ್ನ ಕೂಡ ಮೀಟ್ ಮಾಡಬೇಕಾಗತ್ತೆ. ಪೇರೆಂಟ್ಸ್ಗೆ ಟಿಪ್ಸ್ ಏನಂತಂದರೆ, ನೀವು ಈ ಥರ ಕಿವಿ ಸೋರ್ತಾ ಇದ್ದಾಗ ನೀವು ಒಳಗಡೆ ಏನು ಇಯರ್ಬಡ್ಸ್ ಹಾಕಿ ನೀವೇ ತೆಗಿಯೋಕ್ಕೆ ಹೋಗಬಾರ್ದು. ನೀವು ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಕಾಟನ್ನ ರೋಲ್ ಮಾಡಿ ಕಿವಿಯಲ್ಲಿಟ್ಟು ಅದು ಸ್ನಾನ ಆದಮೇಲೆ ತೆಗಿಬೇಕಾಗತ್ತೆ. ಕಿವಿಯನ್ನು ಯಾವಾಗೂ ಡ್ರೈ ಆಗಿ ಇಟ್ಕೊಂಡಿರಬೇಕು. ಮತ್ತು ಪೇರೆಂಟ್ಸ್ ಕೇಳ್ತಾ ಇರ್ತಾರೆ, ಮಲ್ಕೊಂಡು ಕುಡಿಸೋದ್ರಿಂದ ಮಕ್ಕಳಿಗೆ ಏನಾದರೂ ಕಿವಿಯಲ್ಲಿ ಇನ್ಫೆಕ್ಷನ್ ಆಗುತ್ತಾ ಅಂತ. ಮಲ್ಕೊಂಡು ಕುಡಿಸಿದ್ರೆ ಕಿವಿಯಲ್ಲಿ ಸೋರುತ್ತೆ ಅಂತ ಯಾವುದೇ ಸ್ಟಡಿಯಲ್ಲಿ ಪ್ರೂವ್ ಆಗಿಲ್ಲ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ರೀಪೋಸ್ಟ್ ಮಾಡಿ. Thank you. Stay safe, stay healthy.